ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಧನುಸ್ಸು ರಾಶಿಯವರ love life Reading ಮಾರ್ಚ್ ತಿಂಗಳ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಇನ್ನು ಧನುಸ್ಸು ರಾಶಿಯವರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ ಫೋರ್ ಆಫ್ ವಾಂಡ್ಸ್ ಬಂದಿದೆ. ಮುಂಚೆಯಿಂದನೂ ಟ್ಯಾರೋ ಫಾಲೋ ಮಾಡ್ತಾಯಿದ್ರೆ ಫೋರ್ ಆಫ್ ವಾಂಡ್ಸ್ ಕಾರ್ಡ್ ಮ್ಯಾರೇಜ್ನ ರೀಪ್ರೆಸೆಂಟ್ ಮಾಡುತ್ತೆ, ಮನೇನ ರೀಪ್ರೆಸೆಂಟ್ ಮಾಡುತ್ತೆ. ಏನು ಹೇಳ್ತೀವಿ, ಫೋರ್ ಪಿಲ್ಲರ್ಸ್, ನಮ್ಮ ಮನೆ ಫೋರ್ ಪಿಲ್ಲರ್ಸ್ನ ರೀಪ್ರೆಸೆಂಟ್ ಮಾಡುತ್ತೆ ಅಂತ ನಾನು ಹೇಳ್ತೀನಿ. ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿದ್ದೀರಾ, ಕೆಲವರು ಮನೆ ಕಟ್ತಾಯಿದ್ರು ಕೂಡ ಕಾರ್ಡ್ ಬಂದಿರುತ್ತೆ ಧನುಸ್ಸು ರಾಶಿಯವರಿಗೆ. ಫೋರ್ ಆಫ್ ವಾಂಡ್ಸ್ ಮೇ ಬಿ ನಿಮ್ಮ ಕೆರಿಯರ್ ರಿನೋವೇಷನ್ ಬಗ್ಗೆ ಕೂಡ ನೀವು ವರ್ಕ್ ಮಾಡ್ತಾ ಇರ್ಬೋದು, ನಿಮ್ಮ ಲೈಫ್ನ ಸೆಟಲ್ ಮಾಡ್ಕೋಬೇಕು ಅಂದ್ಕೊಂಡಿರ್ಬೋದು. ಕಾರ್ಡ್ ಅದನ್ನು ಕೂಡ ಕಾರ್ಡ್ ಹೇಳುತ್ತೆ. ಸೆಕೆಂಡ್ ಕಾರ್ಡ್ ನನಗೆ ಲವರ್ಸ್ ಕಾರ್ಡ್ ಬಂದಿದೆ. ಸೊ ನೀವು ಯಾವ ವ್ಯಕ್ತಿನ ಇಷ್ಟಪಟ್ಟಿದ್ದೀರಾ ಅದೇ ವ್ಯಕ್ತಿ ಜೊತೆ ನೀವು ಮದುವೆ ಆಗಿದ್ದೀರಾ ಅಂತ ಕೂಡ ನಾನು ಹೇಳ್ಬೋದು. ಕೆಲವ್ರಿಗೆ, ಎಲ್ರಿಗೂ ಅನ್ವಯಿಸಲ್ಲ. ಸಮಥಿಂಗ್ ಅಬ್ಸರ್ವಿಂಗ್ ಅಂತ ಹೇಳ್ತೀನಿ. ಸಮಥಿಂಗ್ ಯಾವುದೋ ನಿಮ್ಮದು ಫೈಲ್ ವರ್ಕ್ ಡನ್ ಇದೆ, ಸಮಥಿಂಗ್ ಅದನ್ನು ಕೂಡ ಹೇಳ್ತಾ ಇದೆ ಕಾರ್ಡು. ಥರ್ಡ್ ನನಗೆ ತ್ರೀ ಆಫ್ ಸೋರ್ಡ್ಸ್ ಬಂದಿದೆ. ಈಗೋ ಪ್ರಾಬ್ಲಮ್ ಇದೆ ನಿಮ್ಮ ಪರ್ಸನ್ಗೆ. ನಿಮಗೆ ಈಗೋ ಇದೆಯೋ, ತುಂಬ ಈಗೋಯಿಸ್ಟಿಕ್ ಪರ್ಸನ್ ಜೊತೆ ನೀವು ಕನೆಕ್ಟ್ ಆಗಿದ್ರೆ ಅಥವಾ ನಿಮಗೆ ಈಗೋ ಇರ್ಬೋದು. ಸೊ ವೈಸ್ ವರ್ಸ ರೀಡಿಂಗ್ ಇದು. ಸಮಥಿಂಗ್ ಟೇಕ್ ಎ ಬ್ರೇಕ್ ಅಂತ ಹೇಳ್ತೀನಿ. ಮೇ ಬಿ ನೀವು ಅವ್ರನ್ನ ಆಲ್ರೆಡಿ ಬ್ಲಾಕ್ ಮಾಡಿರ್ಬೋದು ಅಥವಾ ನಿಮ್ಮನ್ನು ಅವ್ರು ಬ್ಲಾಕ್ ಮಾಡಿರ್ಬೋದು. ಲಾಂಗ್ ಡಿಸ್ಟೆನ್ಸ್ ರಿಲೇಷನ್ಶಿಪ್ ಅಂತ ಹೇಳ್ತಾ ಇದೆ. ಇವನ್ ಮೇ ಬಿ ವೃಷಭ ರಾಶಿಯವ್ರ ಜೊತೆ ಕನೆಕ್ಟ್ ಆಗಿರ್ಬೋದು. ಮೀಟಿಂಗ್ ಸಮ್ಮನ್ ನ್ಯೂ ಅಂತ ಹೇಳುತ್ತೆ ನನಗೆ ಕಾರ್ಡು. ಸಮಥಿಂಗ್ ಫೋರ್ತ್ ನನಗೆ ಕಿಂಗ್ ಆಫ್ ವಾಂಡ್ಸ್ ಬಂದಿದೆ. ಕಿಂಗ್ ಆಫ್ ವಾಂಡ್ಸ್ ಏನು ಹೇಳುತ್ತೆ ಅಂದರೆ, ಯಾವುದಾದ್ರೂ ಲ್ಯಾಂಡ್ ಪರ್ಚೇಸ್ ಮಾಡ್ಬೋದು ನೀವು. ಸಮಥಿಂಗ್ ಯಾವುದಾದ್ರೂ ಒಂದು ಪೇಪರ್ ವರ್ಕ್ ಇದೆ, ಸಮಥಿಂಗ್ ಗ್ರೂಪಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ ಅಂತ ಹೇಳ್ಬೋದು. 3 ಮೆಂಬರ್ಸ್ ಇದ್ದೀರಾ, ಸೊ ಏನೋ ನಿಮ್ಮ ವರ್ಕ್ ಡನ್ ಆಗೋದಿದೆ ಅಂತ ಹೇಳ್ಬೋದು. ಸೊ ಕೆಲವರು ಸಿಂಗಲ್ ಆಗಿದ್ದೀರಾ ಅಂತ ಕಾರ್ಡ್ ಹೇಳ್ತೀವಿ. Because fifth card ನನಗೆ ನೈನ್ ಆಫ್ ಕಪ್ಸ್ ಬಂದಿದೆ. ನೈನ್ ಆಫ್ ಕಪ್ಸ್ ತುಂಬ positive card actually, but single ಪರ್ಸನ್ನ represent ಮಾಡುತ್ತೆ. ಕೆಲವರು ಧನುರಾಶಿಯವ್ರು ಸಿಂಗಲ್ ಆಗಿದ್ದೀರಾ, ತುಂಬ ದಿನಗಳಿಂದ ಮದುವೆಗೆ ಟ್ರೈ ಮಾಡ್ತಾ ಇದ್ದೀರಾ, ಆಗ್ತಾಯಿಲ್ಲ ಅಂತ ಕೂಡ ಕಾರ್ಡ್ ಹೇಳ್ತಾ ಇದೆ. ಸೊ ನಾನು ಹೇಳಿದ್ದೀನಿ, ಜಸ್ಟ್ ಇವಾಗಷ್ಟೇ ಸಾಡೆ ಸಾತಿ ಮುಗಿದಿದೆ ಧನುರಾಶಿಯವ್ರಿಗೆ. ಇಲ್ಲಿವರೆಗೂ ಸಾಡೆ ಸಾತಿ ಇತ್ತು, ಇವಾಗ ಜಸ್ಟ್ ಗುರುಬಲ ಇರೋದ್ರಿಂದ ಇವಾಗ ಏನು ಮಾಡಿದರೂ ನಿಮ್ಮ ಕೆಲಸ ಆಗುತ್ತೆ. ಸೊ ಹಾಗಂತ ಹೇಳಿ ಎಲ್ರಿಗೂ ಪಾಸಿಟಿವ್ ಆಗಿಬಿಡುತ್ತೆ ಅಂತ ಏನಲ್ಲ. ನಿಮ್ಮ ದಶಾಭುಕ್ತಿ ನಿಮ್ಮ ರಾಶಿ ಮೇಲೆ, ಸೊ ನಿಮ್ಮ ನಡವಳಿಕೆ ಮೇಲೆ, ನಿಮ್ಮ ಗುಣದ ಮೇಲೆ ಕೂಡ ನಿಂತಿರುತ್ತೆ.
ಶನಿ ಯಾವಾಗಲೂ ಕರ್ಮಕಾರಕ ಅಂತ ಹೇಳ್ತೀವಿ. ನೀವೇನು ಕರ್ಮ ಮಾಡ್ತೀರಾ ಅದ್ರ ಪ್ರತಿಫಲ ಕೊಡ್ತಾನೆ. ನೀವು ಕೆಟ್ಟದ್ದು ಮಾಡಿದರೆ ನಿಮಗೆ ಕೆಟ್ಟದ್ದು ಮಾಡ್ತಾನೆ, ನೀವು ಒಳ್ಳೇದು ಮಾಡಿದರೆ ನಿಮ್ಗೆ ಒಳ್ಳೇದು ಮಾಡ್ತಾನೆ, ಅಷ್ಟೇ ನಾನು ಹೇಳೋದು. ಸೊ ಚಾರಿಟಿ ವರ್ಕ್ ಮಾಡಿ, ಬೇರೆಯವ್ರಿಗೆ ಸಹಾಯ ಮಾಡಿ ಅಂತ ಹೇಳ್ತೀನಿ ನಾನು. ಸಿಕ್ಸ್ ನನಗೆ ಏಟ್ ಆಫ್ ವಾಂಡ್ಸ್ ಬಂದಿದೆ. ನಿಮ್ಮ ಲೈಫಲ್ಲಿ ಫಾರಿನ್ ಪರ್ಸನ್ ಇದ್ದಾರೆ ಅಥವಾ ನೀವೇ ಫಾರಿನಲ್ಲಿ ಇದ್ದೀರಾ ಅಥವಾ ಫಾರಿನ್ಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀರಾ. ಸಮಥಿಂಗ್ ನಿಮ್ಮ ಕೆಲಸಕ್ಕೋಸ್ಕರನೋ ಅಥವಾ ನಿಮ್ಮ ಪರ್ಸನ್ನ ಮೀಟ್ ಆಗೋಕ್ಕೋ ಅಥವಾ ಲಾಂಗ್ ಡಿಸ್ಟೆನ್ಸ್ ರಿಲೇಷನ್ಶಿಪ್ ಇರ್ಬೋದು ನಿಮಗೆ. ಏಳದು ನನಗೆ ಫೂಲ್ ಕಾರ್ಡ್ ಬಂದಿದೆ. ಬ್ಯಾಕ್ ಪ್ಯಾಕ್ ಮಾಡಿಕೊಂಡು ಟ್ರಾವೆಲಿಂಗ್ ಮಾಡ್ತಾಯಿದ್ದೀರಾ, ಸಮ್ವೇರ್ you are going ಅಂತ ಹೇಳ್ತೀನಿ ನಾನು. ನೈನ್ತ್ ನನಗೆ ಜಡ್ಜ್ಮೆಂಟ್ ಕಾರ್ಡ್ ಬಂದಿದೆ. ಸಿಚುವೇಶನ್ ಏನು ಅಂದರೆ, ಯಾರೋ ನಿಮಗೆ ಸಾರಿ ಹೇಳ್ತಾರೆ. ಮೇ ಬಿ ನೀವು ಫಾಸ್ಟಲ್ಲಿ ಕನೆಕ್ಟ್ ಆಗಿರೋ ವ್ಯಕ್ತಿನೇ ಇರ್ಬೋದು ಅವರು, ಬಟ್ ನೀವು ಅವ್ರನ್ನ ಕ್ಷಮಿಸಲ್ಲ, ನಿಮಗೆ ಕ್ಷಮಿಸೋ ಮೂಡಿಲ್ಲ ಅವ್ರನ್ನ. ಬಟ್ ಕೆಲವ್ರು ನಿಮಗೆ ತುಂಬ ಸರ್ತಿ ಕಾಲ್ ಮಾಡ್ತಾ ಇರ್ಬೋದು, ಮೆಸೇಜ್ ಮಾಡ್ತಾ ಇರ್ಬೋದು, ಅವ್ರ ಕಾಲ್ನ ನೀವು ಪಿಕ್ ಮಾಡದೇ ಇರ್ಬೋದು, ಅಥವಾ ನೀವು ಯಾರಿಗಾದ್ರೂ ಕಾಲ್ ಮೆಸೇಜ್ ಮಾಡ್ತಾ ಇರ್ಬೋದು, ಅವ್ರು ನಿಮ್ಮ ಕಾಲ್ನ ಪಿಕ್ ಮಾಡ್ತಾ ಇರ್ಬೋದು ಅಂತ ಕೂಡ ಕಾರ್ಡ್ ಹೇಳ್ತಾ ಇದೆ. ಟ್ರಸ್ಟ್ ಇಶ್ಯೂಸ್ ಇದೆ. ನಿಮಗೆ ಅವ್ರ ಮೇಲೆ ಅನುಮಾನ ಇರ್ಬೋದು ಅಥವಾ ಅವ್ರಿಗೆ ನಿಮ್ಮ ಮೇಲೆ ಅನುಮಾನ ಕೂಡ ಇರ್ಬೋದು. ಸೊ ಜಡ್ಜ್ಮೆಂಟ್ ಕಾರ್ಡ್ ಏನು ಅಂದರೆ, ಲೀಗಲ್ ಕೇಸ್ ನಡೀತಾ ಇರ್ಬೋದು ಕೋರ್ಟಲ್ಲಿ, ಆಲ್ರೆಡಿ ಡಿವೋರ್ಸ್ಗೆ ಅಪ್ಲೈ ಮಾಡಿರ್ಬೋದು ಅವರು ಅಥವಾ ನೀವು ಅಂತ ಕಾರ್ಡ್ ಹೇಳುತ್ತೆ. ಲ್ಯಾಂಡ್ ಇಶ್ಯೂಸ್ ಅಂತ ನಾನು ಹೇಳ್ತೀನಿ. I don't know, ಕಾರ್ಡಲ್ಲಿ ಶೋ ಆಗ್ತಾ ಇದೆ. ಲವ್ ಲೈಫ್ ರೀಡಿಂಗ್ ಅಂದ ತಕ್ಷಣ ಲವ್ ಲೈಫ್ ರೀಡೇ ಮಾಡಬೇಕು ಅಂತ ಏನಿಲ್ಲ, ಕಾರ್ಡಲ್ಲಿರೋದನ್ನು ನಾನು ಹೇಳ್ತಾ ಇದ್ದೀನಿ. ಸಮಥಿಂಗ್ ಕಾಸ್ಮೆಟಿಕ್ ಸರ್ಜರಿ ಅಂತ ಹೇಳ್ತೀನಿ. ಕಾಸ್ಮೆಟಿಕಲಿ ಏನೋ ಸರ್ಜರಿ, ನನ್ನ ಸ್ಕಿನ್ ಚೆನ್ನಾಗಾಗಬೇಕು, ಸ್ಕಿನ್ ಕಲರ್ ಇಂಪ್ರೂವ್ ಆಗಬೇಕು, ಸಮಥಿಂಗ್ ಕಾಸ್ಮೆಟಿಕ್ ಸರ್ಜರಿ ಅಂತ ಹೇಳ್ತೀನಿ. ಮೇ ಬಿ ಸೌತ್ ಕೊರಿಯಾಕ್ಕೆ ಹೋಗೋ ಪ್ಲ್ಯಾನ್ ಇರ್ಬೋದು ನಿಮ್ಮದು, ಅದಕ್ಕೋಸ್ಕರ ಫಾರಿನ್ಗೆ ಹೋಗಬೇಕು ಅಂದ್ಕೊಂಡಿರ್ಬೋದು ಕೆಲವರು. ಇನ್ನು ಕೆಲವರು ಇಲ್ಲೇ ಎಲ್ಲೋ ಫೇಶಿಯಲ್ ಮಾಡಿಸ್ಕೋತೆ, ಸ್ಕಿನ್ ರಿಲೇಟೆಡ್ ರೆಮಿಡೀಸ್ ಅಂತ ಹೇಳ್ಬೋದು. ನಾನು ಚೆನ್ನಾಗಿ ಕಾಣಬೇಕು, ಸೊ ನಾನು ಚೆನ್ನಾಗಿರಬೇಕು, ನನಗೆಲ್ಲನೂ ಬೇಕು ಚೆನ್ನಾಗಿರೋದು, ಸೊ ಅನ್ನೋ ಮೈಂಡ್ಸೆಟ್ ಇದೆ ಧನುಸು ರಾಶಿಯವ್ರಿಗೆ. ಕೆಲವರಿಗೆ ಲಿಜೆಂಡ್, ತುಂಬ ಫೇಮಸ್ ಆಗ್ತೀರ ನೀವು ಒಂದು, ಅಥವಾ ಫೇಮಸ್ ಆಗಿರೋ ವ್ಯಕ್ತಿ ಜೊತೆ ನೀವು ಕನೆಕ್ಟ್ ಆಗಿದ್ದೀರಾ, ರೀಲ್ಸ್ ಮಾಡ್ತೀರಾ ಅಥವಾ ಗೊತ್ತಿಲ್ಲ, ಯೂಟ್ಯೂಬಲ್ಲೋ ಸೋಷಲ್ ಮೀಡಿಯಾದಲ್ಲೋ ಫೇಸ್ಬುಕ್ಕಲ್ಲೋ ತುಂಬ ಫೇಮಸ್ ಇರಬೇಕು ನೀವು ಅಂತ ಕೂಡ ಕಾರ್ಡ್ ಹೇಳ್ತಾ ಇದೆ. ಎಲ್ರಿಗೂ ಅಲ್ಲ ಫ್ರೆಂಡ್ಸ್, ಕೆಲವ್ರಿಗೆ ಮಾತ್ರ. Thank you.